ಕಾಂಗ್ರೆಸ್ನಲ್ಲಿ ಭಾರಿ ಭಿನ್ನಮತ, ಕಡಿಮೆ ಸ್ಥಾನ ಬಂದ ಬೆನ್ನಲ್ಲೇ ಭಿನ್ನಮತ ಭುಗಿಲೆದ್ದಿರುವಂತದ್ದು. ಲೀಡ್ ಕೊಡಿಸದ ಸಚಿವರುಗಳ ರಾಜೀನಾಮೆ ಕೊಡಿ ಹೀಗಂತ ಚನ್ನಗಿರಿ ಕಾಂಗ್ರೆಸ್ ಶಾಸಕ ಶಿವಗಂಗಾ ಬಸವರಾಜ್ ಬಾಂಬ್ ಸಿಡಿಸದು. ಲೀಡ್ ಕೊಡಿಸದ ಸಚಿವರಿಂದ ರಾಜೀನಾಮೆ ಪಡ್ಕೊಳ್ಬೇಕು, ಲೀಡ್ ಕೊಡಿಸದವರ ವಿರುದ್ಧ ರಾಹುಲ್ ಗಾಂಧಿ ಕ್ರಮ ಕೈಗೊಳ್ಳಬೇಕು, ಲೀಡ್ ಕೊಡಿಸದವರನ್ನ ವಜಾ ಮಾಡಿ ಹೊಸಬರಿಗೆ ಅವಕಾಶ ಕೊಡಿ ಎಂದಿದ್ದಾರೆ. ಚನ್ನಗಿರಿಯ ಕಾಂಗ್ರೆಸ್ ಶಾಸಕ ಶಿವಗಂಗಾ ಬಸವರಾಜ್ ಮಾಡಿರುವಂತಹ ಆಗ್ರಹ ಇದು. ಇದು ಈಗ ಭಾರಿ ದೊಡ್ಡ ಸಂಚಲನವನ್ನ ಮೂಡಿಸಿದೆ. ಸಚಿವರ ರಾಜೀನಾಮೆಗೆ ಕಾಂಗ್ರೆಸ್ ಶಾಸಕ ಒತ್ತಾಯಿಸಿದ್ದಾರೆ.
ಯಾರ್ಯಾರು ಸಚಿವರು ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಲೀಡ್ ಕೊಟ್ಟಿಲ್ಲ ಅಂಥ ಸಚಿವರನ್ನ ಮಾನ್ಯ ರಾಹುಲ್ ಗಾಂಧಿ ಸರ್ ಅವರು ಹಾಗೂ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಮನವಿ ಮಾಡ್ತೀನಿ, ಅವ್ರನ್ನ ಬದಲಾಯಿಸಿ ಯಾರು ಮಂತ್ರಿ ಸ್ಥಾನ ಕೇಪಬಲ್ ಆಗಿದ್ದಾರೆ, ಯಾರು ಲೀಡ್ ಕೊಟ್ಟಿದ್ದಾರೆ ಅಂಥವ್ರಿಗೆ ಅವಕಾಶ ಮಾಡಿಕೊಟ್ರೆ ಪಕ್ಷ ಬೆಳೀತದೆ ಅನ್ನೋದು ನನ್ನ ಅಭಿಪ್ರಾಯ. ಆಗಲೇಬೇಕು, ರೀಶಫಲ್ ಆಗಲೇಬೇಕು. ಯಾರ್ಯಾರು ಲೀಡ್ ಕೊಟ್ಟಿಲ್ಲ ಅಂಥ ಸಚಿವ್ರನ್ನ ತೆಗಿಲೇಬೇಕು. ಯಾಕೆಂದರೆ ಪಕ್ಷ ಇಂಪಾರ್ಟೆಂಟ್ ನಮಗೆ, ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಪಕ್ಷ ಸಂಘಟನೆ ಆಗಬೇಕು. ಪಕ್ಷ ಇಷ್ಟೊಂದು ಗ್ಯಾರಂಟಿಗಳು ಕೊಟ್ಟು ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ಸಹ ಇವ್ರ ಕಡೆ ಲೀಡ್ ಕೊಡ್ಸೋಕ್ಕಾಗಿಲ್ಲ ಅಂದರೆ ಕೂಡಲೇ ಆ ಸಚಿವ್ರನ್ನೆಲ್ಲ ವಜಾ ಮಾಡಿ ಹೊಸ ಸಚಿವರು ಯಾರು ಹಿರಿಯರಿದ್ದಾರೆ ಅಂಥವ್ರಿಗೊಂದು ಅವಕಾಶ ಮಾಡಬೇಕು ಅಂತ ನಾನು ಆಗ್ರಹನೇ ಮಾಡ್ತೀನಿ. ಅವರು ಲೀಡ್ ಕೊಟ್ಟಿದ್ದಾರೆ, ನಾನು ನೋಡಿದೆ ಎಲ್ಲ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಯಾರ್ಯಾರು ಲೀಡ್ ಕೊಟ್ಟಿಲ್ಲ ಅನ್ನೋದ್ರೆ ಅವ್ರು ಲೀಡ್ ಕೊಟ್ಟಿದ್ದಾರೆ. ಭಾಳಷ್ಟು ಸಚಿವರು ಲೀಡ್ ಕೊಟ್ಟಿದ್ದಾರೆ. ನಾನು ಲೀಡ್ ಕೊಟ್ಟರ ಬಗ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.